ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ವಿರುದ್ಧ ಜಿ ಟಿ ತಂಡ ಸೋತ ನಂತರ ಜಿ ಟಿ ನಾಯಕರಾದ ಶುಭ್ಮನ್ ಗಿಲ್ ಅವರು ಏನಂತ ಮಾತಾಡಿದರೆ ಆರ್ ಸಿ ಬಿ ತಂಡದ ಬಗ್ಗೆ ಮತ್ತು ವಿರಾಟ್ ಕೊಹ್ಲಿ, will Jacks ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಈ ರೀತಿ ಆಟ ಆಡ್ತು ಅಂದರೆ ಯಾವ ತಂಡಕ್ಕೆ ತಾನೇ ಬೇಜಾರಾಗಲ್ಲ ಗುರು. ಈ ರೀತಿ ಹೊಡಿತು ಅಂತ ಅಂದರೆ ಗುರು, ಎಲ್ಲೋ ಇದ್ದಿದ್ದು ಮ್ಯಾಚ್ ಎಲ್ಲೋ ತಂಡ ಗೆಲ್ಲಿಸ್ತಾರೆ ಅಂತಾರೆ, ಹೆಂಗಿರುತ್ತೆ ಗುರು? ಆ ರೀತಿ ಇತ್ತು ಅಂತ ಬೇಕು. ಮ್ಯಾಚ್ ಇಟ್ಟು ನಮ್ಮ ಕೈಲಿತ್ತು, ಅದು ಬೇರೆ ವಿಚಾರ. ನಾವೆಲ್ಲ ಇನ್ನೂ ಲೇಟಾಗಿ ಗೆಲ್ತಾರೆ, ಲಾಸ್ಟ್ ಅವರ್ ಫಿನಿಶ್ ಆಗುತ್ತೆ ಅಂತ ಕಾಯ್ತಿದ್ರೆ ಅಣ್ಣ ಬಂಡ್ will Jacks ಅವರು ಗುರು ಯಾಕೆ ಅಲ್ಲರ ಕಾಯ್ತಾರೆ, ಹದಿನಾರು ಓವರ್ಗೆ ಮುಗ್ಸಾಕ್ತೀನಿ ಅಂತ ಎರಡೇ ಓವರ್ಗೆ ಮ್ಯಾಚ್ನೇ ಮುಗ್ಸಾಕಿದ್ದು ಅಂತ ಹೇಳ್ಬೇಕು. ಆ ರೀತಿ ಬ್ಯಾಟಿಂಗ್ ಆಡಿದ್ರು will Jacks ಅಂತ ಹೇಳ್ಬೇಕು. ಅದೇ ರೀತಿ ಅವರು ಯಾವ ರೀತಿ ಗುರು, ನಾವು ಎಷ್ಟು ಮ್ಯಾಚ್ ಅಂತ ಸೋತಿದ್ದೀವಿ ಗುರು. ಇದೇ ರೀತಿ ನಾವು ಮುಂಬೈ ವಿರುದ್ಧ ಸೋತು, ಅವ್ರ ವಿರುದ್ಧ ಇವ್ರ ವಿರುದ್ಧ ಬರೀ ಸೋಲದೇ ಆಗಿತ್ತು. ಈಗ ಗೆಲುವಿನ ರುಚಿ ಕಂಡಿದೆ. ಬ್ಯಾಕ್ ಟು ಬ್ಯಾಕ್ ವಿಕ್ಟರೊಂದಿಗೆ ಆರ್ ಸಿ ಬಿ ತಂಡ ಮುಂದೆ ನಗೀತಿದೆ ಅಂತ ಹೇಳ್ಬೇಕು. ಮತ್ತೆ ಶುಭ್ಮನ್ ಗಿಲ್ ಅವರು ಏನಂತಾರಪ್ಪ ಅಂತಾರೆ, ನಾವು ಆರ್ ಸಿ ಬಿ ವಿರುದ್ಧ ಈ ನಮೂನಾಗಿ ಸೋತು ಅಂತ ಹೇಳ್ಬೇಕು, ನಮಗೆ ತುಂಬಾನೇ ಬೇಜಾರಾಗ್ತಿದೆ ಅಂತ ಹೇಳ್ಬೇಕು. ನಾವು ಪ್ಲೇ ಆಫ್ಗೆ ಹೋಗಬೇಕು ಅಂತಾರೆ, ಗೆಲ್ಲಲೇಬೇಕು ಇನ್ನು ಎಲ್ಲ ಮ್ಯಾಚ್ಗಳು ಅಂತ ಹೇಳ್ಬೇಕು. Next match R C B ತಂಡ ವಿರುದ್ಧನೇ ಇದೆ ಅಂತ ಹೇಳ್ಬೇಕು. ಅದು ಕೂಡ ಅವರ ಸ್ಟೇಡಿಯಮಲ್ಲಿ ಇದೆ ಅಂತ ಹೇಳ್ಬೇಕು. ನಾವು ಅಲ್ಲಿ ಸೋಲ್ಸೇ ಸೋಲಿಸ್ತೀವಿ, ನಾವು ಒಳ್ಳೆ ಬೆಟರ್ ಆಟ ನೀಡೇ ನೀಡ್ತೀವಿ ಅಂತ ಹೇಳ್ಬೇಕು. ನಮ್ಮ ತಂಡದ ಬಳಸ್ಕೊಳ್ಳೋ ಕೂಡ ಅಷ್ಟೊಂದು ಫಾರ್ಮ್ ಇಲ್ಲ ಅಂತ ಹೇಳ್ಬೇಕು. ಇನ್ನೂರು ರನ್ನ ಹೊಡ್ಸ್ಕೊಂಡ್ರು ಅಂತ ಹೇಳ್ಬೇಕು, ಚೇಸ್ ಮಾಡು ಅಂತ ಹೇಳ್ಬೇಕು. ಈಗ ಟ್ರೆಂಡಿಂಗಲ್ಲಿರೋ ಪ್ರಕಾರ ಇನ್ನೂರು ರನ್ನೆಲ್ಲ ಆರಾಮಾಗಿ ಓಡ್ತಾರೆ ಅಂತ ಹೇಳ್ಬೇಕು. ಆದ್ರೆ ನಮ್ಮ ತಂಡ ಇನ್ನೂ ಸ್ವಲ್ಪ ಅತ್ಯುತ್ತಮವಾದ ಬೌಲಿಂಗ್ ಮಾಡಬೇಕಿತ್ತು ಅಂತ ಹೇಳ್ಬೇಕು. ನಾವು ಇನ್ನೂ next match R C B ವಿರುದ್ಧ ಸೇಡ್ ತಿರ್ಸ್ಕೊತೀವಿ. ಇವತ್ತಿನ ಸೇಡಿ ಸೋಲಿಗೆ ಕಾರಣ ಏನಪ್ಪ ಅಂದ್ರೆ ವಿರಾಟ್ ಕೊಹ್ಲಿ, will Jacks ಅಂತ ಹೇಳ್ಬೇಕು. ಮೇನಾಗಿ will Jacks ಅಂತ ಹೇಳ್ಬೇಕು. ಯಾಕಂದ್ರೆ ಎರಡು ಓವರ್ಗೆ ಐವತ್ತೈವತ್ತು ಐವತ್ತೈದು ರನ್ ಹೊಡ್ರು ಅಂತ ಹೇಳ್ಬೇಕು. Will Jacks ಅವರು ಆ ರೀತಿ ಬ್ಯಾಟಿಂಗ್ ಆಡಿದ್ರು ಅಂತ ಹೇಳ್ಬೇಕು. ನಾವು next match R C B ವಿರುದ್ಧ ಗೆದ್ದೇ ಗೆಲ್ತೀವಿ, ಗೆಲ್ಲಕ್ಕೆ ಪ್ರಯತ್ನ ಪಟ್ಟೆ ಪಡ್ತೀವಿ, ಬೆಟರ್ ಎಫರ್ಟ್ ಹಾಕ್ತೀವಿ ಅಂತ ಶುಭ್ಮನ್ ಗಿಲ್ ಅವರು ಹೇಳಿದ್ರು ಅಂತ ಹೇಳ್ತೀನಿ ಗುರು. ನೆಕ್ಸ್ಟ್ ಮ್ಯಾಚ್ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಇದೆ ಅಂತ ಹೇಳ್ಬೇಕು. ಲಾಸ್ಟ್ ವರ್ಷ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಅವರ ವಿರುದ್ಧ ಸೋತಿದ್ದು ಅಂತ ಹೇಳ್ಬೇಕು. ಈಗ ಆ ಸೇಡನ್ನ ಸ್ವಲ್ಪ ತೀರಿಸ್ಕೋಬೇಕು ನಾವು. ಇನ್ನು ಮುಂದೆ ಗೆಲ್ಲಬೇಕು ಅಂತಾರೆ, ನಾವು ಪ್ಲೇ ಆಫ್ ಅಲ್ಲಿ ಉಳಿಬೇಕು ಅಂತಾರೆ, ಸೇಡನ್ನ ತೀರಿಸ್ಕೊಳ್ಳೋದಲ್ಲ ಗುರು, ಗೆಲ್ಲಲೇಬೇಕು ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕಾಣಿಸೋ ಕಮೆಂಟ್ ಮಾಡಿ. ಆರ್ ಸಿ ಬಿ ತಂಡ ನೆಕ್ಸ್ಟ್ ಮ್ಯಾಚ್ ಜಿ ಟಿ ವಿರುದ್ಧ ಮತ್ತೆ ಗೆಲ್ತಾರೆ ಅಂತ ಕಮೆಂಟ್ ಮಾಡಿ ಗುರು. ಸಿಗೋಣ ನೆಕ್ಸ್ಟ್ ತಡ, ಬಾಯ್ ಬಾಯ್, ನಮಸ್ಕಾರ, ಜೈ ಆರ್ ಸಿ ಬಿ ಗುರು. ಈ ಸರಿ ಕಪ್ ಹೊಡಿತೀವಿ ಅಂತ ಯಾಕೋ ನಂಬಿಕೆ ಗ್ಯಾರಂಟಿ ಬದಿದೆ ಅಂತ ಹೇಳ್ಬೇಕು. Tata, bye bye, see you soon Guru.